ಒಂದು ನಿಮಿಷ ತಗೊಂಡು.
ಆ್ಯಕ್ಚುಲಿ ಇಲ್ಲಿ ತನಕ ಈ ಫೈನಲ್ ಆಗಿರೋ ಈ ಟ್ರೈಲರ್ ನಾನು ನಿಜವಾಗ್ಲೂ ನಾನು ನೋಡಿರಲಿಲ್ಲ. ಒಂದು ಹಂತ ತನಕ ನೋಡಿದ್ದೆ ಅಷ್ಟೇ. ಮತ್ತೆ ನಾನು ಬೇರೆ ವಿಷಯದಲ್ಲಿ ತುಂಬ ಬ್ಯುಸಿಯಾಗಿದ್ದೆ. And I am very thankful for Nishith. ಅವ್ರು ಅವ್ರು ಎಷ್ಟು ಸತಿ ಅವ್ರನ್ನ ಸ್ಟೇಜ್ ಮೇಲೆ ಬನ್ನಿ ಅಂತಂದ್ರೂ ಬರೋದೇ ಇಲ್ಲ, ಬಟ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಿಜವಾಗ್ಲೂ ನನಗೆ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಕಾಣ್ತು ಈ ಟ್ರೈಲರ್. ನಾನು ಒಬ್ಬನೇ ಯಾಕೆ ಚಪ್ಪಾಳೆ ತಟ್ಟಬೇಕು, ಯಾರಾದರೂ ಬೇರೆಯವ್ರು ತಟ್ತಾರೆ ಅಂತ ಅನ್ಕೊಂಡು ನಾನು ಸುಮ್ಮನಿದ್ದೆ. I hope ನಿಮಗೆಲ್ಲರಿಗೂ ಈ ಟ್ರೈಲರ್ ಇಷ್ಟ ಆಯ್ತು ಅನ್ಕೋತೀನಿ. Thank you,
ದಯವಿಟ್ಟು ಎಲ್ಲರೂ ಚಪ್ಪಾಳೆ ಮುಖೇನ ಅವರನ್ನು ಹುರಿದುಂಬಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ ಸರ್. ದಯವಿಟ್ಟು ಎಲ್ಲರೂ.
ಸಿನಿಮಾ ಬಗ್ಗೆ ಹೇಳಿ, ಸಿನಿಮಾ ಬಗ್ಗೆ ಹೇಳಿ,
thank you so much. ಏನು ಫಸ್ಟ್
ನಿಮ್ಮ ಸಿನಿಮಾ ಬಗ್ಗೆ, ನಿಮ್ಮ ಬಗ್ಗೆ, ನಿಮ್ಮ ಸಿನಿಮಾ ಬಗ್ಗೆ ಎಲ್ಲ ಹೇಳಿ.
ಹೇಳಿ. ಹೇಳಿ ಟೈಟ್ಲು
ಇದು ಫಸ್ಟ್ ಸಿನಿಮಾ ನಿಮ್ದು?
ಓಕೆ, ಸೊ ನಾನು ನನ್ನ ಬ್ಯಾನರಲ್ಲಿ ಇದು ಫಸ್ಟ್ ಸಿನಿಮಾ. ಇನ್ನು ಇನ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಜನವರಿ ಎಂಡ್ ಅಥವಾ ಫೆಬ್ರವರಿಯಲ್ಲಿ ರಿಲೀಸ್ ಮಾಡೋಣ ಅಂತ.
ಶೂಟಿಂಗ್ ಕಂಪ್ಲೀಟ್ ಆಗಿದೆ.
ಹಾಂ, ಕಂಪ್ಲೀಟ್ ಆಗಿದೆ, ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಟೆಕ್ನಿಕಲ್ ಫಿನಿಶ್ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ವಿ ಎಫ್ ಎಕ್ಸ್ ಕೆಲಸ ಚೂರು ಬಾಕಿ ಇದೆ ಅನ್ಸುತ್ತೆ ಅಷ್ಟೇ.
ಏನಿದು ಕುಡ್ಲ?
ಕುಡ್ಲ ನಮ್ದು ಊರು ಅಂತ.
ಏನು ಅದು ಟೈಟ್ಲು ಮತ್ತು ಏನು ಆ ಊರಲ್ಲಿ ನಡೆಯೋ ಘಟನೆ?
ಕುಡ್ಲ ನಮ್ದು ಊರು ಅಂದರೆ ಮ್ಯಾಂಗ್ಳೂರ್ಗೆ ಕುಡ್ಲ ಅಂತೀವಿ.
ಅಲ್ಲ, ಅಲ್ಲಿ ಏನು ನಡೆದಿರೋ ಘಟನೆಗಳ ಇನ್ಸಿಡೆಂಟ್?
ಹಾಂ, ಮ್ಯಾಂಗ್ಳೂರಲ್ಲಿ ಅಂದರೆ ಜಾಸ್ತಿಯಾಗಿ ನೈಂಟೀಸಲ್ಲಿ ನೈಂಟಿ ಕಿಡ್ಸ್ ಯಾರಿದೆ ಯಾರೆಲ್ಲ ಇದ್ದಾರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಸರ್ ಇದು. ನಾವು ಚಿಕ್ಕಿರುವಾಗ ಏನೇನೆಲ್ಲ ಮಾಡ್ತಾ ಇದ್ವಿ, ಎಲ್ಲಿ ಕಳ್ತನ ಮಾಡ್ತಾ ಇದ್ವಿ, ಏನು ಕಾಮಿಡಿ ಮಾಡ್ತಾ ಇದ್ವಿ, ಎಲ್ಲೆಲ್ಲಿ ಹೋಗಿ ಪೆಟ್ಟು ತಿಂತಾ ಇದ್ವಿ, ಮನೆಯಲ್ಲೆಲ್ಲ ಆಗೋದು, ಮತ್ತೆ ನಮ್ಮ ಸಮುದ್ರ ಪಕ್ಕ ನಾವು ಏನೆಲ್ಲ ಆಟ ಆಡ್ತಿದ್ವಿ ಮಕ್ಕಳಿರುವಾಗ. ಹಾಗೇನೆ ಬೆಳೀತಾ ಬೆಳೀತಾ ಇವತ್ತೊಂದು ದಿವಸ ಜೀವನ ಸಾಕು ನಮಗೆ, ನಾಳೆದ್ದು ನಾಳೆ ನೋಡ್ಕೊಳ್ಳೋಣ ಅಂತ ಒಂದಷ್ಟು ಜನ ಫ್ರೆಂಡ್ಸ್ ಇರ್ತೀವಿ. ಅವ್ರ ಅವರ ಒಂದು ಜೀವನ ಹೋಗ್ತಾ ಹೋಗ್ತಾ ಮಜವಾಗೇ ಇರುತ್ತೆ. ಫಸ್ಟ್ ಹಾಫ್ ತನಕ ಕಾಮಿಡಿನೇ ಇರುತ್ತೆ. ಮತ್ತೆ ಹೋಗ್ತಾ ಏನಾದರೂ ತೊಂದರೆ ಅಂತ ಬಂದಾಗ ಅವ್ರ ಅವರ ಲೈಫಲ್ಲಿ ಅವ್ರು ಅದನ್ನ ಹೇಗೆ ಪ್ರೊಟೆಕ್ಟ್ ಮಾಡ್ತಾರೆ, ಹೇಗೆ ಅವರ ಫ್ಯಾಮಿಲಿನ ಫ್ರೆಂಡ್ಸ್ನ ಪ್ರೊಟೆಕ್ಟ್ ಮಾಡ್ತಾರೆ ಅನ್ನೋದು ಈ ಮೂವಿಯಲ್ಲಿದೆ. ಸೆಕೆಂಡ್ ಹಾಫ್ ಇಂದ ಮಾಸ್ ಥ್ರಿಲ್ಲರ್ ಇದೆ.
ನೀವೇ ಪ್ರೊಡ್ಯೂಸರು, ನೀವೇ ಡೈರೆಕ್ಟ್ರು, ನೀವೇ ಹೀರೋ.
ಹಾಂ ಹೌದು, ಹಾಂ ಹೌದು ಸರ್.
ಹೇಗೆ ನಿಭಾಯಿಸಿದ್ರಿ ಮೂವಿ?
ಕಷ್ಟ ತುಂಬ ಆಯಿತು ಸರ್. ತುಂಬ ಅಂದರೆ ಒಂದು ಎರಡು ಮೂರು ವರ್ಷ ಆಯಿತು ಇದನ್ನು ಫಿನಿಶ್ ಮಾಡಿ. ಕೋವಿಡ್ ಎಲ್ಲ ಮುಗಿಯೋ ಟೈಮಲ್ಲಿ ಇದು ಶೂಟ್ ನಾವು ಮಾಡಿದ್ದು. ಆಮೇಲೆ ನಮ್ಗೆ ಸಪೋರ್ಟ್ ಮಾಡೋಕ್ಕೆ ಅಂತ ಇವರು ತುಂಬ ಹೆಲ್ಪ್ ಮಾಡಿದ್ದಾರೆ ಇವರು ಆರ್ಟಿಸ್ಟ್ ಆಗಿ. ಆಮೇಲೆ ನಮ್ಮದು ತುಂಬ ಚೆನ್ನಾಗಿದೆ ಟೀಮ್, ಆಲ್ಮೋಸ್ಟ್ ಒಂದು ಟೂ ಹಂಡ್ರೆಡ್ ಪ್ಲಸ್ ಆರ್ಟಿಸ್ಟ್ ಇದ್ದರು ಆ ಟೈಮಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲರೂ ಇವಾಗ ಎಲ್ಲೆಲ್ಲೋ ಬೇರೆ ಬೇರೆ ಸ್ಟೇಟ್ ಕಂಟ್ರಿಗೆಲ್ಲ ಹೋಗಿ ಸೆಟ್ಲ್ ಆಗಿದ್ದಾರೆ. ಈ ಡೇಟ್ನ ಫಿಕ್ಸ್ ಮಾಡೋದೇ ನನಗೆ ತುಂಬ ಕಷ್ಟ ಆಯಿತು. ಅಂದರೆ ಇವಾಗೆಲ್ಲ ಕ್ರಿಸ್ಮಸ್ ಮತ್ತೆ ಸ್ಟಾರ್ಟ್ ಆಯಿತು. ಸೊ ಎಲ್ಲರನ್ನ ಶಾರ್ಟ್ ನೋಟಿಸಲ್ಲಿ ನಂಗೆ ಕರೆಯೋದು ತುಂಬ ಕಷ್ಟ ಆಯಿತು. ಪ್ಲಸ್ ಇನ್ನು ಈ ಡೇಟ್ ಬಿಟ್ಟರೆ ಮತ್ತೆ ನಮಗೆ ಡೇಟ್ ಸಿಗ್ ಸಿಗಲ್ಲ ಅಂತ. ಮತ್ತು ಎನಿ ಟೈಮ್ ನಾವು ಜನವರಿ ಎಂಡ್ ಅಥವಾ ಈ ಥರ ಯೋಚನೆ ಇದೆ ಪ್ಲ್ಯಾನ್ ರಿಲೀಸ್ ಮಾಡೋಣ ಅಂತ. ಇನ್ನು ಮುಂದೆ ಡೇಟ್ ಸಿಕ್ಕಿಲ್ಲ ಅಂತಂದ್ರೆ ಬೇಗ ಈ ಡೇಟ್ನ ಫಿಕ್ಸ್ ಮಾಡಿದ್ದೆ. ಹಾಗಾಗಿ ಸ್ವಲ್ಪ ನಮ್ಮ ಟೀಮ್ ಕಮ್ಮಿ ಆಯ್ತು ಇಲ್ಲಿ ಬರೋದು. ಮತ್ತೆ ಎಲ್ಲರೂ ಕ್ರಿಸ್ಮಸ್ ಅದಿದೆ ಅಂತ ಬ್ಯುಸಿ ಆದರು. ಇನ್ ಬಿಟ್ವೀನ್ ಇದನ್ನ ಇದನ್ನ ನಾವು ಶೂಟ್ ಮಾಡಿದ ಮೇಲೆ ಮಧ್ಯದಲ್ಲಿ ಒಂದು ವರ್ಷ ಸ್ಟಾಪ್ ಮಾಡಿದ್ದೆ. ಅಂದರೆ ನನಗೆ ಇನ್ನೂ ಬೇಕು, ಅದರಲ್ಲಿ ಏನೋ ಬೇಕು ಅಂತ ಅನಿಸ್ತಾನೆ ಇತ್ತು. ಬಟ್ ಯಾರೆಲ್ಲ ನನ್ನ ಟೆಕ್ನಿಷಿಯನ್ ಟೀಮ್ಸ್ ಇದ್ದಾರೆ ಎಲ್ಲರೂ ಪ್ರತಿಯೊಬ್ಬರು ನೋಡಿದವರೆಲ್ಲನೂ ಮೂವಿ ತುಂಬ ಚೆನ್ನಾಗಿದೆ, ಈ ಥರ ಮೂವಿ ನಾವು ಹೊರಗಡೆ ನೀನು ಹೇ ಅಂದರೆ ಜನರಿಗೆ ಹೇಗೆ ತಲುಪಿಸ್ತೀಯಾ ಇಷ್ಟು ಚಿಕ್ಕ ಟೈಮಲ್ಲಿ ಅಂತ ನನಗೆ ಕ್ವಶನೇ ಕೇಳ್ತಾ ಇದ್ರು. ಬಿಟ್ಟರೆ ಸ್ಟಾಪ್ ಮಾಡು ಅಂತ ಯಾರು ಹೇಳಿಲ್ಲ. ಅದಕ್ಕೆ ನನಗೆ ಮತ್ತೆ ಇದನ್ನು ಹೆಂಗಾದ್ರೂ ಮಾಡಿ ಮುಗಿಸೇ ಬಿಡೋಣ ಅಂತ ಈಗ ರೀಸೆಂಟ್ ಒಂದು ಒಂದು one and one one and half month ಅಷ್ಟೇ. ಅಲ್ಲಿ ತನಕ ಎಡಿಟಿಂಗ್ ಕೂಡ ಕಂಪ್ಲೀಟ್ ಆಗಿರಲಿಲ್ಲ. ಇವಾಗ ಅಷ್ಟರಲ್ಲಿ ಎಲ್ಲನೂ ಫಿನಿಶ್ ಆಯಿತು. ಇನ್ನೊಂದು ಒಂಚೂರು ವರ್ಕ್ ಬಾಕಿ ಇದೆ ಅಂತ ಅನ್ಸುತ್ತೆ.
ಟೆಕ್ನಿಕಲ್ ಟೀಮ್
ಎಲ್ಲ ರಿಯಲ್ ಇನ್ಸಿಡೆಂಟ್ ಇನ್ಸಿಡೆಂಟ್ಸ್ ಇಟ್ಕೊಂಡು ಮಾಡಿದ್ರ ರಿಯಲ್ ಇನ್ಸಿಡೆಂಟ್ಸ್
ಸರ್? ಹಾಂ, ಬೇಸ್ಡ್ ಆನ್ ಎಲ್ಲ almost first half based on true ಸ್ಟೋರಿನೇ. ಅದೇ ಮಜಾ ಇದೆ. ಅದೆಲ್ಲರಿಗೂ ಎಲ್ಲರಿಗೂ ಮ್ಯಾಂಗ್ಳೂರಲ್ಲಿ ಎಸ್ಪೆಷಲಿ.
ಈಗ ಈ ಮರ್ಡ್ರ್ ಮರ್ಡ್ರೆಲ್ಲ ಆಗ್ತಾ ಇರ್ತಲ್ಲ, ಅದೆಲ್ಲ ಏನೋ ರಿಯಲ್ ಆಗ ಅಥವಾ ಕಾಲ್ಪನಿಕನ?
ಯಾವುದು ಸರ್?
ಈಗ ಮರ್ಡ್ರೆಲ್ಲ ತೋರಿಸಿದ್ರಲ್ಲ.
ಬಿರ್ಚಪ್ಪ ಬಿರ್ಚಪ್ಪ.
ಇಲ್ಲ ಇಲ್ಲ, ಅದು ಜಸ್ಟ್ ಇನ್ಸ್ಪಿರೇಷನ್ ಅಷ್ಟೇ. ಆ, ಅಲ್ಲಿ ನಡೆದಿರುವಂಥ ಕೆಲವು ಘಟನೆ ಮೇಲೆ. ಬಟ್ ಪಾತ್ರಧಾರಿಗಳು ಬೇರೆ, ಅವ್ರದ್ದು ಹಿನ್ನೆಲೆ ಬೇರೆ ಇರುತ್ತೆ.
ಈ ಕುಡ್ಲ ಅಲ್ಲಿಗಷ್ಟೇ ಸೀಮಿತ ಆಗ್ತದ ಅಥವಾ ಪ್ರಾದೇಶಿಕವಾಗಿ?
ಇಲ್ಲ ಇಲ್ಲ ಸರ್. ಹಾಂ, ಮಾಡಿರೋದು ಕುಡ್ಲದ ರಿಲೇಟೆಡ್ ಸ್ವಲ್ಪ ರಿಲಿಜನ್ಸ್ ರಿಲಿಜನ್ ಇದೆ. ಆಮೇಲೆ ಎಲ್ಲರಿಗೂ ಬೇಕಂಗೆ ಎಲ್ಲರಿಗೂ ನಗಿಸುವಂಥ ವಿಷಯಗಳಿದೆ. ಆ್ಯಕ್ಷನ್ ಡೆಫಿನೆಟ್ಲಿ ಎಲ್ಲರಿಗೂ ಚೆನ್ನಾಗುತ್ತೆ. ಆ್ಯಂಡ್ ಮೋಸ್ಟ್ ಪ್ರಾಬಬ್ಲಿ ಕುಡ್ಲಕ್ಕೆ ಸೀಮಿತ ಆಗಿದ್ದಿದ್ರೆ ಎಲ್ಲರ ಥರ ನಾನು ತುಳುವಲ್ಲೇನೆ ಮಾಡ್ತಿದ್ದೆ. ಬಟ್ ಮಾಡಿದ್ದ ಎಲ್ಲ ವಿಷಯ ವಿಷಯನೂ ಎಲ್ಲರಿಗೂ ತಲುಪಬೇಕು, ಅಲ್ಲಿ ಏನೇನಾಗ್ತಿದೆ ಅದು ಗೊತ್ತಾಗಬೇಕು. ಪ್ಲಸ್ ಹೊಸ ಆರ್ಟಿಸ್ಟ್ಗಳು ಆ್ಯಕ್ಚುಲಿ ಇದರಲ್ಲಿ ನೋಡಿ, ಚೆನ್ನಾಗಿರೋ ಆರ್ಟಿಸ್ಟ್ ಅಂದರೆ ಹೆಸರು ಹೆಸರು ಮಾಡಿರುವಂಥ ಆರ್ಟಿಸ್ಟ್ ಒಂದಷ್ಟು ಜನ ಇದ್ರೆ, ಹೌದು, ಅದು ಬಿಟ್ಟರೆ ತುಂಬಾ ಜನ ಆರ್ಟಿಸ್ಟ್ ಇದ್ದಾರೆ, ಬಟ್ ಅವರು ಸ್ಟ್ರಗ್ಲಿಂಗ್ ಅಲ್ಲಿ ಇದ್ರು, ಯಾರು ಕೂಡ ಅವ್ರನ್ನ ಗುರುತಿಸ್ಲಿಲ್ಲ.
ಭಾರಿ ಪ್ರಕಾಶ್ ಇದೆ.
ಸೊ ಹಾ, ಸ್ಥಳೀಯರು ಇದ್ದಾರೆ, ನಮ್ಮ ಔಟ್ ಆಫ್ ಸ್ಟೇಟ್ ಕೂಡ ಇದ್ದಾರೆ.
ಎಲ್ಲ ಅಲ್ಲಿ ಸ್ಥಳೀಯ ಕಲಾವಿದರು.
ಅಂಡ್ ಇವರು ನನ್ನ ತಮ್ಮನ ಕ್ಯಾರೆಕ್ಟರ್ ಮಾಡಿದ್ದು, ನನ್ನ ಕ್ಲೋಸ್ ಫ್ರೆಂಡ್ ಕೂಡ, ಇವರು ದಾವಣಗೆರೆಯಿಂದ. ಸೊ ಯಾರು ಯಾರೆಲ್ಲ ವರ್ಷಾನ್ಗಟ್ಲೆಯಿಂದ ಟ್ರೈ ಮಾಡ್ತಾ ಇದ್ರು, ಅವ್ರದ್ದು ಅವ್ರು ಎಷ್ಟೇ ಆಡಿಷನ್ಗೆ ಹೋಗ್ಲಿ ಇನ್ನೊಂದಕ್ಕೆ ಹೋಗ್ಲಿ ಅವ್ರಿಗೆ ಈ ಸ್ಟೇಜ್ ಸಿಗ್ತಾ ಇರಲಿಲ್ಲ, ಅವರ ಟ್ಯಾಲೆಂಟನ್ನು ತೋರಿಸೋದು ಯಾವ ಇದನ್ನು ಸಿಗ್ತಾ ಇರಲಿಲ್ಲ. ಸೊ ಅಂಥವ್ರನ್ನ ಸಿಲೆಕ್ಟ್ ಮಾಡೋದಕ್ಕೇನೆ ನಾನೊಂದು ಆರೇಳು ತಿಂಗಳು ತಗೊಂಡಿದ್ದೀನಿ. ಮತ್ತೆ ಎಲ್ಲ ಫ್ರೆಂಡ್ಸ್ ಆಗಿ ಒಂದು ಚೆನ್ನಾಗಿರೋ ಕೆಮಿಸ್ಟ್ರಿ ವರ್ಕ್ ಆದ್ಮೇಲೆ ನಾವು ಕುತ್ಕೊಂಡು ಪ್ಲಾನ್ ಮಾಡಿ ನಾವು ಮಾಡಲೇಬೇಕು. ಆ್ಯಕ್ಚುಲಿ ನಾನು ಪ್ರೊಡ್ಯೂಸರ್ ಆಗಬೇಕು ಅಂತ ಇದು ಪ್ರೊಡ್ಯೂಸ್ ಮಾಡಿದ್ದಲ್ಲ, ನಮ್ಮ ಹತ್ರ ದುಡ್ಡೇ ಇರಲಿಲ್ಲ. ಫಸ್ಟ್ ಆಫ್ ಆಲ್ ಪ್ರೊಡ್ಯೂಸರ್ ಅಂತ ಒಬ್ರು ಬಂದರು, ಆಮೇಲೆ ಮಧ್ಯದಲ್ಲಿ ಅವ್ರು ಎಲ್ಲೋದ್ರು ಅಂತ ಗೊತ್ತಿಲ್ಲ. ಬಟ್ ಮಾಡಬೇಕು ಅನ್ನೋ ಛಲ ಇತ್ತು, ಏನಾದರೂ ಮಾಡಿ ನಾವು ಮಾಡಲೇಬೇಕು ಅಂತ ನನ್ನ ಸೇವಿಂಗ್ಸ್ ಏನೇ ನಾವು ಮಾಡ್ಕೊಂಡು, ಬಟ್ ಎಲ್ಲೂ ನಾನು ಕ್ವಾಲಿಟಿ ಕಾಂಪ್ರಮೈಸ್ ಆಗಿಲ್ಲ. ಏನೆಲ್ಲ ಟೆಕ್ನಾಲಜಿ ಹೊಸತಿದೆ ಅದೆಲ್ಲಾನು ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀನಿ.
ಮೊದಲು ಏನ್ ಮಾಡ್ತಾ ಇದ್ದೀರಿ ನೀವು ಇದಕ್ಕೂ ಮೊದಲು?
ಸರ್, ನಾನು ಬೇಸಿಕಲಿ ಇಂಟೀರಿಯರ್ ಡಿಸೈನರ್.
ಹಾ, interior.
ಹಾಂ, Interior designer and architect. ನಾನು ಕಲ್ತಿದ್ದು ಕೂಡ M S in interior designer. ಅದಾದ ಇದೊಂದು ಪ್ಯಾಷನ್ ಇತ್ತು ಸರ್, ಒಂದು ನೈನ್ ಇಯರ್ಸ್ ಮುಂಚೆ ನಾನು.
ಆ ಕೆಲಸ ಮಾಡ್ತಾ ಇದ್ರೆ ಬಿಟ್ಬಿಟ್ರ?
ಇಲ್ಲ, ಅದು ಅದು ರನ್ನಿಂಗೇ ಇದೆ, ಅದು ಬಿಡಲ್ಲ.
ಅದು
ಅದು ಯಾವತ್ತೂ ನಾನು ಆ ಥರ ಯೋಚನೆ ಮಾಡಿಲ್ಲ, ಮೂವಿಗೋಸ್ಕರ ಅದನ್ನ ಕೆಲಸ ಬಿಡಬೇಕು ಅಂತ ಅನ್ಕೊಂಡಿಲ್ಲ. ಬಟ್ ನನ್ನ ಮನಸ್ಸಲ್ಲಿ ಇರೋದನ್ನ, ನನ್ನ ಜೊತೆ ಇರೋರನ್ನೆಲ್ಲ ಒಂದು ಸ್ಟ್ಯಾಂಡಿಗೆ ತರಬೇಕು ಎಲ್ಲರಿಗೋಸ್ಕರ ಅಂತಾನೆ. ನನ್ಗೀಗ ಬೇಜಾರಿರೋದೊಂದೇ, ಯಾಕೆಂದ್ರೆ ನನ್ನ ಹಿಂದೆ ಸಪೋರ್ಟ್ ತುಂಬಾ ದೊಡ್ಡ ಸಪೋರ್ಟ್ ಇದೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ ಅದು. ಬಟ್ ಇವಾಗ ಡೆಫಿನೆಟ್ಲಿ ಭಾಮ ಹರೀಶ್ ಅವರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಇವರು ಕೂಡ ಬಂಕರ್ ಈಗ ಆನ್ the way ಅಂತಂದ್ರು, ಅವ್ರು ಫಸ್ಟ್ ಇಂದನೂ ನನಗೆ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಈ ತರ ಸಪೋರ್ಟ್ ಬಿಟ್ರೆ ನಮ್ ನನ್ನ ಏರಿಯಾದಲ್ಲಿ ಸಪೋರ್ಟ್ ಅಂತ ಅನ್ನೋ ತುಂಬಾ ಕಮ್ಮಿ. ಇವತ್ತು ನನಗೆ ಕಾನ್ಫಿಡೆನ್ಸ್ ಬಂದ್ರೆ ಇವತ್ತಿಂದ ಅಂತ ಹೇಳ್ಬೋದು, ಯಾಕೆಂದ್ರೆ ಇಷ್ಟು ಜನ ಮಾಧ್ಯಮದವ್ರು ಇಲ್ಲಿ ಬಂದಿದ್ದಾರೆ. ಮೇ ಬಿ ನೀವು ಇದನ್ನ ಒಂದ್ ಮಟ್ಟಕ್ಕೆ ತಗೊಂಡು ಹೋಗ್ತೀರಾ, ಗುರುತಿಸ್ತೀರಾ ಅಂತ ನನಗೆ ಧೈರ್ಯ ಇದೆ. ಅದಾದ್ಮೇಲೆ ನಾನು ಇನ್ ಇನ್ನೂ ಇದು ಇಲ್ಲಿಗೆ ನಿಲ್ಲಲ್ಲ ಸರ್. ನಾನು ನಮ್ಮ ಟೀಮಲ್ಲಿ ಇನ್ನೂ ಡೈರೆಕ್ಟರ್ಸ್ ಇದ್ದಾರೆ ಸರ್, ನೋಡಿ ಅವ್ರು ಅಲ್ಲೇ ನಿಂತಿದ್ದಾರೆ. ಅವ್ರದ್ದು ಇನ್ನೂ ಚೆನ್ನಾಗಿರೋ ಮೂವಿ ಅಂದ್ರೆ ಸಾರ್ಲೆ ಪಟ್ಟದ ಮಾಯೆ ಸ್ವಾಮಿ ಶ್ರೀ ಕೊರಗಜ್ಜ ಅಂತ ಒಂದು ಮೂವಿ ಇದೆ. ಕೊರಗಜ್ಜನ ರಿಲೇಟೆಡ್ ಮಾಡಿದ್ದಾರೆ, ಅದು ತುಂಬಾ ಕಾಂಟ್ರವರ್ಸಿ ವಿಷಯ. ಬಟ್ ಅದು ಯಾಕೆ ಕಾಂಟ್ರವರ್ಸಿ ಆಗುತ್ತೆ ಅಂತಂದ್ರೆ ತಪ್ಪು ತಪ್ಪು ತೋರಿಸಿರೋದ್ರಿಂದ ಅಥವಾ ಈ ಡ್ಯಾನ್ಸ್ ಎಲ್ಲ ಮಾಡಿ ಈ ತರ ತೋರಿಸಿರೋದ್ರಿಂದ. ಬಟ್ ಅವರ ಲೈಫ್ ಸ್ಟೈಲ್, ಅವ್ರು ಹುಟ್ಟಕ್ಕಿಂತ ಮುಂಚೆ ಯಾವ ತರ ಇತ್ತು, ಮತ್ತೆ ಕತೆ ಏನಾಯ್ತು, ಯಾಕೆ ಅವರು ಹಂಗಾದ್ರು, ಅದರ ರಿಲೇಟೆಡ್ ಯಾರೂ ಮಾಡಿಲ್ಲ. ಆ ಥರದ್ದೊಂದು ಮೂವಿ ಬರ್ತಾ ಇದೆ. ಅದಾದ್ಮೇಲೆ ಇನ್ನೊಂದಿನ ಫೆಬ್ರವರಿ ಒಂದು ಶೂಟ್ ಆಗ್ತಿದೆ. ಇದೆಲ್ಲ ನಮ್ಮ ನಮ್ಮ ಬ್ಯಾನರಲ್ಲೇ ಆಗೋದು.
ಇದು ಇದರಲ್ಲಿ ಏನಾದ್ರು ಅಲ್ಲಿ ದಕ್ಷಿಣ ಕನ್ನಡದ ಸಂಸ್ಕೃತಿನ ತೋರಿಸೋದು ಏನೋ ಮಾಡಿದ್ದೀರಾ ಅಥವಾ?
ಸೊ ಒಳ್ಳೊಳ್ಳೆ ಕಂಟೆಂಟ್ಸ್ಗಳು ಇನ್ನು ಮುಂದೆ ಬರ್ತಾ ಇದೆ ಸರ್. ಆ, ಅದು ಕಂಪ್ಲೀಟ್ ದಕ್ಷಿಣ ಕನ್ನಡ.
ಇದರಲ್ಲಿ ಕಂಗಿಲು ಇದೆಯಲ್ಲ, ಕಂಗಿಲು ಇದೆಯಲ್ಲ ಹೇಳಿ.
ಹಾ, ಇದರಲ್ಲಿಯೂ ಇದೆ. ಇದರಲ್ಲೂ ಅದರದ್ದೊಂದು ಚಿಕ್ಕ ಕ್ಲಿಪ್ ಇದೆ.
ತುಳುಕಿ
ಕಂಗಿಲು ಅಂತ ಒಂದು ಕಲ್ಚರ್ ಇದೆ ನಮ್ಮಲ್ಲಿ.
ನೃತ್ಯ.
ಹಾ, ಕಂಗಿಲು ನೃತ್ಯ, ಅದರಲ್ಲಿ ಕೂಡ ಒಂದು ಕೊರಗಜ್ಜನ್ ಪಾರ್ಟ್ ಇದೆ. ಅದೇನೋ ಒಂದು ಊರಿಗೆ ರೋಗ ಅಂತ ಬಂದಾಗ ಅದನ್ನು ನಿವಾರಣೆ ಮಾಡಕ್ ಬರೋದು ಅಂತ ಒಂದು ಕಥೆ ಇದೆ. ಅದು ಸ್ವಲ್ಪ ಡೀಟೇಲ್ ಆಗಿ ಇದರಲ್ಲಿ ಅದನ್ನು ತೋರಿಸಿದೀವಿ. ಸೊ ಲೋಕಲ್ ಆಗಿ ಏನೇನೆಲ್ಲ ಇದೆ ಎಲ್ಲದ್ರದ್ದು ಸ್ಯಾಂಪಲ್ ಇದರಲ್ಲಿ ತೋರಿಸಿದ್ದೀನಿ. ಜೊತೆಗೆ ಕಂಪ್ಲೀಟ್ ಒಂದು ನಿಮಗೆ ಮೂವಿ ಸ್ಟ್ರಕ್ಚರ್ ಅಂತ ಸಿಗುತ್ತೆ.
ಸಿನಿಮಾ ನಿಮಗೆ ಕಷ್ಟ ಅನಿಸ್ತಾ, ಸುಲಭ ಅನಿಸ್ತಾ ಈಗ ಈಗ
ನಿಜವಾಗ್ಲೂ ತುಂಬಾ ಆಕ್ಚುಲಿ ಅದೇನು ಹೇಳ್ತಾರಲ್ಲ ಸರ್, ಮನೆ ಕಟ್ಟಿ ನೋಡು, ಮದ್ವೆ ಮಾಡಿ ನೋಡು, ಪ್ಲಸ್ ಇದು ಕೂಡ ಒಂದು ಮಾಡಿ ನೋಡ್ಲೇಬೇಕು, ಅದು ಅಷ್ಟು ಇದೆ.
ಸಿನಿಮಾ ಮಾಡಿ
ಅದ್ ಪ್ಲಸ್ ಅದರಲ್ಲಿ ಜೀವನನೇ ಕಲ್ತು ಬಿಟ್ಟಿದ್ದೀನಿ ಇನ್ನೊಂದಷ್ಟು ಸುಮಾರು ವಿಷಯನ, ಜೀವನದ ವಿಷಯನ ಕಲ್ತು ಬಿಟ್ಟಿದ್ದೀನಿ. ಇದ್ರ ಜೊತೆ ಸೇರ್ಕೊಂಡು ಎಲ್ಲರನ್ನೂ ಸೇರ್ಕೊಂಡು ಎಲ್ಲರಿಗೂ ಮಾತಾಡ್ಸ್ಕೊಂಡು ಈ ಇಲ್ಲಿ ತನಕ ಬಂದಿದ್ದೀನಿ ಅಂತಂದ್ರೆ ಇನ್ನು ಇಲ್ಲಿಂದ ರಿಲೀಸ್ ತನಕ ಹೋಗ್ಬೇಕು, ತುಂಬಾ ಕಷ್ಟದ ವಿಷಯ. ಬಟ್ ಆದ್ರೆ ನಾನು ಹಾ ಎಲ್ಲ ಮಂಗಳೂರು ಸರ್.
ವಿಶ್ವನಾಥ್ ಇದ್ದಾರೆ ಎಲ್ಲ. ಅದೇ ಏರಿಯಾ.
ಹಾ, ಆಲ್ಮೋಸ್ಟ್ ಮಂಗಳೂರಲ್ಲಿ ಬೇರೆ ಬೇರೆ ದಿಕ್ಕಲ್ಲಿ ನೋಡಿ.
ಈಗ ನಿಮ್ ಧೈರ್ಯ ಜಾಸ್ತಿ ಬಂದಿರ್ಬೇಕು, ಸ್ಟ್ರಾಂಗ್ ಆಯ್ತಾ?
ಹಾ, ಈಗ ಸ್ಟ್ರಾಂಗ್ ಆದೆ ಸ್ವಲ್ಪ <laughs> ನಿಜವಾಗ್ಲೂ ಸ್ಟ್ರಾಂಗ್ ಆದೆ.
Left right left right left right ಸರಿಯಾಗಿ ನೋಡಿ.
ನೋಡಿ, ಇದು ನೋಡಿ,
ಇವಾಗ ಧೈರ್ಯ ಜಾಸ್ತಿ ಬರ್ತಾ ಇದೆ.
ಡೈಮಂಡ್ ಡೈಮಂಡ್ ಬೇರೆ ಹಾಕೊಂಡಿದ್ದಾರೆ ನೋಡಿ. ಅವರು ನೀವು ಬರೋವರೆಗೂ ಧೈರ್ಯ ಬೇಕಿತ್ತು ಅಂದ್ರೆ ಅದಕ್ಕೆ ನೀವು ಬಂದ್ರೆ ಧೈರ್ಯ ಬರುತ್ತೆ ಅಂದ್ರೆ
ಆರ್ಟಿಸ್ಟ್ ಹೆಸರು ಹೇಳಿ ಸರ್. ಆರ್ಟಿಸ್ಟ್ಗಳು ಯಾರ್ಯಾರು? ಆರ್ಟಿಸ್ಟ್ಗಳು ಹೆಸರು ಹೇಳಿ ಸರ್.
ಹಾ, ಆರ್ಟಿಸ್ಟ್ಗಳಿದ್ದಾರೆ ಸರ್.
ನಾಯಕ
ಸರ್ ರಮೇಶ್ ರಮೇಶ್ ದಾವಣಗೆರೆಯಿಂದ, ಇವರು ಸೆಕೆಂಡ್ ಲೀಡ್.
ಅವ್ರು ಹೇಳಿದ್ದು
ಮತ್ತೆ ಅವರು ಕೂಡ ಲೀಡ್ ಆಕ್ಟರ್. ಅವರು ಆಕ್ಚುಲಿ ಆಂಕರ್ ಅಲ್ಲ, ಬಟ್ ಪ್ರೆಸ್ ಅಲ್ಲಿ ಸ್ವಲ್ಪ ವರ್ಕ್ ಮಾಡಿದ್ದಾರೆ ಅವರು ಮಂಗಳೂರಲ್ಲಿ.
ಕರೀ
ಶ್ರೇಯಾ ಶೆಟ್ಟಿ ಅಂತ ಅವರು ಲಾಯರ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಟ್ರಾಫಿಕ್ ಟ್ರಾಫಿಕ್
ನಾಯಕಿ ಯಾರು?
ಸೊ ಅವರು ಒನ್ ಆಫ್ the lead, ಈ ಲೀಡ್ ಆಕ್ಟ್ರೆಸ್ ಅವರು. ಕುಡ್ಲ ನಮ್ದು ನಾಯಕಿನೇ, ಒನ್ ಆಫ್ the ನಾಯಕಿ.
ನಾಯಕಿ ಯಾರು? ನಾಯಕಿ
ನಾಲ್ಕು ಜನ ಇದ್ದಾರೆ, ಬಟ್ ಅವರೆಲ್ಲ ಅಬ್ರಾಡ್ ಅಲ್ಲಿ ಅಲ್ಲಿ ಇಲ್ಲಿ ಸೆಟ್ ಆಗಿದ್ದಾರೆ ಸರ್.
ಅವ್ರ ಹೆಸರುಗಳು ಹೆಸರುಗಳು ಯಾರು ಸರ್?
ಶ್ರೇಯಾ ಶೆಟ್ಟಿ ಅಂತ.
ಇನ್ನೂ ಮೂರು ಜನ ಹೆಸರು ಹೇಳಿ.
ಸಾರಿ, ಹಾ, ನಾನು ದುರ್ಗಾ ಪ್ರಸಾದ್ ಅಂತ ನನ್ನ ಹೆಸರು.
ಹೆಸರುಗಳು ಮೂರು ಜನ ಹೆಸರುಗಳು. ನಾಯಕ
ಅಲೋಕ್ ಅಂತ ಎಲ್ಲರೂ ನನ್ನನ್ನು ಕರೀತಾರೆ. ಆಮೇಲೆ ಸೆಕೆಂಡ್ ಲೀಡ್ ರಮೇಶ್ ಅಂತ, ಆಮೇಲೆ ಶ್ರೇಯಾ ಶೆಟ್ಟಿ, ಆಮೇಲೆ ಇವರು ಸ್ಮೃತಿ ಅಂತ. ಇವರು ನೆಕ್ಸ್ಟ್ ನಮ್ದು, ಇವ್ರ ಬಗ್ಗೆ ಹೇಳ್ತೀನಿ ಸರ್. ಇವರು ಸೃಷ್ಟಿ, ಸಾರಿ ಸೃಷ್ಟಿ ಗೊತ್ತಿರ್ಬೋದು ನಿಮ್ಗೆ, ಕಾಂತಾರದಲ್ಲಿ ಒಂದು ಚಿಕ್ಕ ರೋಲ್ ಕೂಡ ಮಾಡಿದ್ದಾರೆ ಇವರು. ಸೊ ಫ್ಯೂಚರ್ ನಮ್ದು ಪ್ಲಾನ್ ಇದೆ, ಇವರು ಕೂಡ ನಮ್ಮ ಜೊತೆನೆ ಒಂದು ಟೀಮಲ್ಲಿ ಒಂದು ವರ್ಕ್ ಮಾಡೋರಿದ್ದಾರೆ. ಸೊ ಹಾಗೆ ನೀವು ಕೇಳಿದ್ರಿ ಕಷ್ಟನ ಅಂತ. ಆಕ್ಚುಲಿ ಕಷ್ಟ ಎಷ್ಟು ಅಂತಂದ್ರೆ ಪ್ರತಿ ದಿನ ನಾನು ಓಡಿಸ್ಕೊಂತ ಇದ್ದೆ. ಸ್ಟಾರ್ಟಿಂಗ್ ಅಲ್ಲಿ ಫೈಟ್ಸ್ ಎಲ್ಲ ನಾವೇ ಮಾಡ್ಕೊಂಡಿರೋದು.
ನೀವೇ ಕಂಪೋಸ್ ಮಾಡಿ
ಹಿಂದಿನ ದಿವಸ, ಹಾ ಹಿಂದಿನ ದಿವಸ ಪ್ಲಾನ್ ಮಾಡೋದು, ನೆಕ್ಸ್ಟ್ ದಿವಸ ಅಲ್ಲಿ ರೋಪು ಬೀದು ಯಾವುದು ಇರ್ಲಿಲ್ಲ.
ಪ್ರಾಕ್ಟೀಸ್ ಮಾಡಿ ಮರಳ ಮೇಲೆ ಆದ್ರೆ
ಸರ್, ಬರೀ ಮರಳ ಮೇಲೆ ಇರಲಿಲ್ಲ ಫೈಟ್, ರೋಡ್ ಮೇಲೇನೋ ಇತ್ತು. ದಿನಕ್ಕೊಂದೊಂದು ಬೆರಳು ಪ್ರಾಬ್ಲಮ್ ಆಗೋದು. ಅದಾಮೇಲೆ ಅದಾದ್ಮೇಲೆ ನನಗೆ ಅನಿಸ್ತು, ಫೈಟ್ ಎಲ್ಲ ಕಮರ್ಷಿಯಲ್ ಟೈಪ್ ಮಾಡಿದ್ರೆ ಜನರಿಗೆ ನೋಡಕ್ ಚೆನ್ನಾಗಿರೋದು ಅಂತ ಹೇಳಿ ಅಷ್ಟು ಕಷ್ಟಪಟ್ಟು ಮಾಡಿರೋದನ್ನೆಲ್ಲ ಡಿಲೀಟ್ ಮಾಡಿ ಮತ್ತೆ ಬಂಡೆ ಚಂದ್ರು ಅಂತ ಸುಮಾರು ಮೂವಿ ಮಾಡಿದ್ದಾರೆ ಅವರು, ಫೈಟ್ ಸ್ಟಂಟ್ ಮಾಸ್ಟರ್ ಅವರು. ಸೊ ಅವ್ರನ್ನ ಇಟ್ಕೊಂಡು ಮತ್ತೆ ಸಪ್ರೇಟ್ ಆಗಿ ಕ್ರೈನ್, ರೋಪ್, ಕಂಪ್ರೆಸರ್ ಎಲ್ಲ ತಂದು ಅದ್ರಲ್ಲೂ ಕ್ವಾಲಿಟಿ ಬೇಕು, ಯಾವುದು ಡಲ್ ಆಗಬಾರ್ದು ಅಂತ. ಸೊ ಸಾಂಗ್ ಶೂಟನ್ನು ಮಾಡಿದ್ವಿ ನಾವು. ಅದನ್ನು ನನಗನ್ನಿಸ್ತು, ನಾನು ಎಷ್ಟು ಅಂತ ಮಾಡಕ್ ಸಾಧ್ಯ ನನ್ನ ಥಾಟ್ ಅಲ್ಲಿ, ಅದಕ್ಕೆ ಅಂತ ಕೊರಿಯೋಗ್ರಾಫರ್ಸ್ ಇರ್ತಾರೆ, ಅವ್ರಿಗೆ ಒಂದು ಒಳ್ಳೆ ಥಾಟ್ ಇರುತ್ತೆ ಅಂತ ಮತ್ತೆ ರೀಶೂಟ್ ಮಾಡಿ ಕೊರಿಯೋಗ್ರಾಫರ್ ಹತ್ರ ಇಟ್ಕೊಂಡು ಇನ್ನೂ ಚೆನ್ನಾಗಿ ತೋರಿಸೋ ಥರ ಮಾಡಿದ್ವಿ.
ಈಗ ಒಂದು ಸಾಂಗ್ ನೋಡಿದ್ವಲ್ಲ, ಆ ಸಾಂಗ್ಗೂ ಕತೆಗೂ ಇದು ಪೂರಕವಾಗಿ ಅಥವಾ ಸಪ್ರೇಟ್ ಆಗಿ ಮಾಡಿದ್ರ?
ಹೌದು,
ಪರಶುರಾಮ
ಪರಶುರಾಮಂದು. ಹಾ ಹೌದು ಸರ್,
ಅದೇನೋ ಕತೆಗೆ ಪೂರಕವಾಗಿ ಬರ್ತದ?
ಕತೆಗಿದೆ ಅಂತ.
ಕತೆಗೆ ಬರುತ್ತೆ ಸರ್, ಬರುತ್ತೆ. ಇದರಲ್ಲಿ ಬರೀ ಕುಡ್ಲ ನಮ್ದು ಇಲ್ಲಿಗೆ ಸ್ಟಾಪ್ ಆಗಲ್ಲ, ಭಾಗ ಎರಡೂ ಇದೆ. ಸೊ ಅದರಲ್ಲಿ ಇನ್ನೂ ತುಂಬಾ ಡಿಫ್ರೆಂಟ್ ವಿಷಯಗಳಿದೆ. ಅದರದ್ದು ಸ್ಟೋರಿ ಕೂಡ ನಾನು ಕಂಪ್ಲೀಟ್ ಮಾಡಿಟ್ಟಿದ್ದೀನಿ.
ಕುಡ್ಲ ನಿಮ್ದೂರು ಅಂತ ಮಾಡಿ ಅವಾಗ.
ಅದು ತಪ್ಪಾಗುತ್ತೆ ಸರ್.
ಅಲ್ಲಲ್ಲ, ಎಲ್ಲರಿಗೂ ರೀಚ್ ಆಗಿರುತ್ತೆ.
ಅಲ್ಲ, ಎಲ್ಲರ ಊರು ಅಂತ ಮಂಗಳೂರು ಬರೀ ನಿಮ್ದೇ ಊರು ಅಂದ್ರೆ ಅಲ್ವಾ?
ನಮ್ದವ್ರು ಹೇಳುವಾಗ ಎಲ್ಲರೂ ಹಾ ಕುಡ್ಲ ನಮ್ದವ್ರು
ಕುಡ್ಲ ನಿಮ್ದೂರು ಅಂತ.
ನನಗೆ ಒಂದು ಕನ್ಫ್ಯೂಷನ್ ಇತ್ತು, ನಂಬುದವ್ರನ್ನ ನಮ್ದೂರ್ನ ನಮ್ದು
ನಮ್ದೂರು.
ನಮ್ದು ನಮ್ದು ನಮ್ಮ ಊರು, ಹಾ ನಮ್ದು
ನಮ್ದು ನಮ್ದು ಊರು
ಆಮೇಲೆ ನಂಬ್ಕೋಬೋದು.
ಊರು.
ಕುಡ್ಲ ಅಂದ್ರೆ ಮಂಗಳೂರಿಗೆ ಇನ್ನೊಂದು ಹೆಸರು ಅದು.
ಅದೇ ಗೊತ್ತಣ್ಣ.
ಅಲ್ಲ, ಇದು ಸಕ್ಸಸ್
ಕುಡ್ಲ ಮಂಗಳೂರು
ಸೊ ಇದು
ಆದ್ಮೇಲೆ
ತುಳುವಲ್ಲಿ ಕುಡ್ಲ ಅಂತಾರೆ, ಕನ್ನಡದಲ್ಲಿ ಮಂಗಳೂರು.
ಉಮೇಶ್ ಬೆಲ್ಕರ್, ಉಮೇಶ್ ಸಕ್ಸಸ್ ಆದ್ಮೇಲೆ
ನಿರ್ದೇಶಕರೇ ಸಕ್ಸಸ್ ಆದ್ರೆ ನಿಮ್ದೂರು ಅಂತ ಮಾಡ್ಬಿಡಿ,
ಅದೇ ಮಂಗಳೂರಿಗೆ ಇನ್ನೊಂದು ಹೆಸರು
ನಮ್ದೂರು
ಎಲ್ಲರೂ
ಒಂದೇ.
ಅಂತ ಮಾಡ್ಕೋಬೋದು.
ಅವಾಗ ಬಂದು ಬಂದು ನೋಡ್ತಾರೆ.
ತುಂಬಾ ಇದೆ.
ಹೌದು, ಸುಮಾರು ಜನರಿಗೆ ಕುಡ್ಲ ಅಂದ್ರೆ ಮಂಗಳೂರಲ್ಲಿ ಇರೋ ಒಂದು ಊರು ಅಂತ ಅನ್ಕೊಂಡಿದ್ರಂತೆ. ಬಟ್ ಕುಡ್ಲ ಅಂದ್ರೆ ಮ್ಯಾಂಗ್ಳೂರ್ ಅಷ್ಟೇ. ಮ್ಯಾಂಗ್ಳೂರ್ಗೆ ಸುಮಾರು ಹೆಸರಿದೆ, ಅದರಲ್ಲಿ ತುಳುವಲ್ಲಿ ಕುಡ್ಲ ಕುಡ್ಲ ಅಂತ ಅನ್ನೋದು.
ಅದೇ ಥರ ಒಂದು ಟಿವಿ ಚಾನಲ್ ಇದೆ ಅಲ್ಲಿ, ನಮ್ಮ
ಹಾ, ನಮ್ಮ ಕುಡ್ಲ ಅಂತ ಇದೆ
ನಮ್ಮ ಕುಡ್ಲ.
ಕುಡ್ಲ ಅಂತ ಲೋಕಲ್ ಒಂದು ಚಾನಲ್.
ಆಮೇಲೆ ಇಲ್ಲಿ ಸರ್, ಅಲ್ಲಿ ನಿಮ್ಮ
ಲೋಕಲ್ ಚಾನಲ್. ಹೌದು.
ಉಮೇಶ್ ಅಣ್ಣ, ನಿಮ್ಮ ಹೆಸರಿಲ್ಲ ಬಿಡಿ.
ಅಲ್ಲಿ ಸ್ಥಳೀಯವಾಗಿ ಭಾಷೆ ತುಳು ಭಾಷೆನ ಬಳಸ್ಕೊಂಡಿದ್ದೀರಾ ಇದರಲ್ಲಿ?
ಇಲ್ಲ ಸರ್, ತುಳು ಅಲ್ಲ, ಕನ್ನಡನೇ. ಒರಿಜಿನಲ್ ಇದನ್ನ ಮಾಡಿದ ಕನ್ನಡನೇ, ಬಟ್ ಮಂಗಳೂರು ಸ್ಲ್ಯಾಂಗ್ ಇರುತ್ತೆ.
ಬಟ್ ಸ್ಲ್ಯಾಂಗ್ ಮಂಗಳೂರು ಕಡೆ ಇರುತ್ತೆ ಸ್ಲ್ಯಾಂಗ್.
ಓ ಮಧ್ಯ ಮಧ್ಯದಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದೆರಡು ತುಳು ವರ್ಡ್ನ ಬಿಸಾಕಿದ್ದಾರೆ ಅವರು.
ಬಟ್ ಫಸ್ಟ್ ಒಂದು ಹಾಡು ಕೇಳಿದ್ವಲ್ಲ ನಾವು, ಅದು ತುಳುದಲ್ವಾ? ಫಸ್ಟ್ ಒಂದು
ಅಲ್ಲ, ಹಾ ಹಾ ಹೌದು, ಅದು ಟ್ರೆಡಿಷನಲ್ ಹಾಡು ಸರ್, ಅದು ಚೇಂಜ್ ಮಾಡೋಕ್ಕಾಗಲ್ಲ.
ಟ್ರೆಡಿಷನ್.
ಹಾಗೆ ಅದು ಕಂಗೀಲು ಹಾಡು ಅಂತ ಹೇಳ್ತಾರೆ. ಅದರಲ್ಲಿ ಆ ಹಾಡಲ್ಲೇ ಅರ್ಥ ಇದೆ. ಒಂದು ಟೈಮಲ್ಲಿ ಊರಿಗೆ ಈ ಥರ ಕೊರೋನಾ ಟೈಪ್ ಅಂತ ಬಂದಿತ್ತಂತೆ ಆ ಟೈಮಲ್ಲಿ, ಅದು ದೇವರೇ ಬಿತ್ತಿತ್ತಂತೆ ಆ ರೋಗನ. ಆಮೇಲೆ ಅದನ್ನ ಸರಿ ಮಾಡೋಕ್ಕೆ ಅಂತ ಮತ್ತೆ ಇನ್ನೊಂದು ದೇವರ ಅವತಾರ ತಾಳಿ ಕೊರಗಜ್ಜ ಅಂತ ಬಂದು ಅದನ್ನ ಸರಿ ಮಾಡೋದು ಮನೆ ಮನೆಗೆ ಹೋಗಿ, ಇಂಥ ಒಂದು ಕತೆ ಇದೆ. ಸೊ ಅದರದ್ದು ಡೀಟೇಲ್ ಆಗಿ ಒಂದು ಹಾ ಇಲ್ಲ ಇಲ್ಲ, ಅದು ಇವಾಗಲ್ಲ ಸರ್, ಒಂದು
ಪ್ಲೇಗಲ್ಲ, ಪ್ಲೇಗಲ್ಲ,
ಅದಕ್ಕಿಂತ ಹಿಂದೆ.
ಇನ್ನೂರು ವರ್ಷ ಹಿಂದೆ, ಇನ್ನೂರು ಮುನ್ನೂರು ವರ್ಷ ಹಿಂದೆ ಅಷ್ಟೆ ಆ ಕಾಲದಲ್ಲಿ.
ಪ್ಲೇಗ್ ಪ್ಲೇಗ್.
ಸೊ ಹಾಗೆ ಡಿಸೈಡ್ ಮಾಡಿದ್ದೀವಿ ನಾವು ಮೆಟ್ಲು ಹತ್ತಲೇಬೇಕು, ಆಕಾಶನ ರೀಚ್ ಮಾಡಬೇಕು ಅಂತ. ಮತ್ತೆ ಮಧ್ಯದಲ್ಲಿ ಕಷ್ಟ ಅಂತ ಹೇಳೋದು ಸರಿಯಾಗಲ್ಲ, ಲೆಕ್ಕ ಮಾಡಬಾರ್ದು ಮೆಟ್ಲನ್ನ ಇವಾಗ.
ಆರಂಭ ಆರಂಭದಲ್ಲಿ ಒಂದು ಮೈಂಡ್ ಅನ್ಕೊಂಡಿರ್ತೀರಿ ಇಷ್ಟರಲ್ಲಿ ನಾವು ಮಾಡ್ಬೋದು ಅಂತ.
ಹೌದು
ಹೋಗ್ತಾ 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 ಹಿಂಗಾಗುತ್ತೆ ಸಿನಿಮಾ.
ಹೌದು,
ಯಾಕಂದ್ರೆ ಅನುಭವಸ್ಥರಿಲ್ಲ ಪಕ್ಕದಲ್ಲಿ ಕೂತಿದ್ದಾರೆ ನಿಮಗೆ.
ಡೆಫಿನೆಟ್ಲಿ ಸರ್, ಇವ್ರಿಗೆ ಹೇಳುವಾಗ ಗೊತ್ತಾಗುತ್ತೆ ಇದೇನು ಮಹಾ, ಇದಕ್ಕಿಂತ ದೊಡ್ಡ ಸ್ಟೋರಿ ನಮ್ಮ ಹತ್ರ ಇದೆ.
ಹಿಂಗಾಗ್ಬಿಡುತ್ತೆ, ಹಿಂಗಾಯ್ತಾ ಹೆಂಗಾಯ್ತಾ ಅಂತ.
ಸ್ಟಾರ್ಟ್ ಮಾಡುವಾಗ ಏನಿಲ್ಲ ಸರ್, ಐವತ್ತು ಸಾವಿರ ರೂಪಾಯಿ ಕಿಸೆಲ್ಲಿತ್ತು, ಎರಡೆರಡು ಡ್ರ್ಯಾಗನ್ ಕ್ಯಾಮರಾ ಯೂನಿಟ್ಸ್ ಬಂದಿರೋ ಲೆಕ್ಕನೇ ಇಲ್ಲ, ಅಷ್ಟು ಯೂನಿಟ್ಸ್ ಬಂದಿದೆ. ನಾನು ಇಷ್ಟೆಲ್ಲ ಜನ ಬರ್ತಾರಂತ ಅನ್ಕೊಂಡಿರ್ಲಿಲ್ಲ. ಅವ್ರಿಗೆ ಶನಿವಾರ ಆದ್ರೆ ಎಷ್ಟು ಖರ್ಚು ಕೊಡ್ಬೇಕು ಅಂತ ಗೊತ್ತಿರ್ಲಿಲ್ಲ. ಆವಾಗ ಸ್ಟಾರ್ಟ್ ಮಾಡಿದ್ದು ಮೂವಿನ.
ಒಟ್ಟಾರೆ ಎಷ್ಟಾಗಿಬಿಡುತ್ತೆ ಅಪ್ರಾಕ್ಸಿಮೇಟ್ಲಿ?
ಅಪ್ರಾಕ್ಸಿಮೇಟ್ ಅಲ್ಲ, ಆಲ್ಮೋಸ್ಟ್ ಹತ್ರ ಹತ್ರ ಬಂತು ಇವಾಗ, ಒಂದು ಹತ್ರ ಬಂತು, ಇನ್ನೊಂದು ಸ್ವಲ್ಪ ಬೇಕು ಆಗುತ್ತೆ.
ರಿಲೀಸ್ ಅಷ್ಟೊತ್ತಿಗೆ ಆಗುತ್ತೆ.
ಅಲ್ಲ, ಅಲ್ಲೊಂದು ಟ್ರೈಲರ್
ಅವಾಗ ಹಬ್ಬ ಮಾಡ್ತೀವೋ
ಯಾರೋ ಫೋನ್ ಯಾರೋ ಫೋನ್ ಪೇ
ಒಂದು ವಾಯ್ಸ್ ಓವರ್.
ಓಡೋಗ್ತೀವೋ.
ಮಾಡಿದ್ರೆ ಈಗ ಫೋನ್ ಬಂದು ಯಾರೋ ಫೋನ್ ಪೇ ಮಾಡಿದ್ರೆ.
ಇಲ್ಲಿ ಸೌಂಡ್ ಬಂದಿಲ್ಲ.
ಟ್ರೈಲರಲ್ಲಿ ಒಂದು ವಾಯ್ಸ್ ಓವರ್ ಬರುತ್ತಲ್ಲ, ನಾಗಪೂಜೆ ಅಂತೆ, ಅದಂತೆ ಇದಂತೆ ಅಂತ.
ಹೌದು ಸರ್, ಹೌದು ಹೌದು, ನಾನೇ.
ಅಂದರೆ ರಿಚುವಲ್ಸ್ನ ನೆಗೆಟಿವ್ ಆಗಿ ಹೇಳ್ತಾ ಇದ್ದಾರಾ ಹೇಗೆ?
ಇಲ್ಲ ಇಲ್ಲ, ಏನಂತ ಮಾತಾಡ್ತೀವಿ ಅದರಲ್ಲಿ?
ಇದು ರೋ what ever that ಮೂರು ಜನದ ಬಗ್ಗೆ ಮಾತಾಡ್ತೀವಲ್ಲ ಸಾಂಗ್.
ಹೌದೌದು, ಆ ಆ ಆ ವಾಯ್ಸ್ ಓವರ್ಗೂ ಮೂವಿಗೂ ಸಂಬಂಧ ಇದೆ ಸರ್. ಅದು ಈ ಥರ ಇದೆ ಅಂತ ಅನ್ಕೊಳ್ಳೋರಿಗೆ ಆನ್ಸರ್ ಇರುತ್ತೆ ಅದರಲ್ಲಿ. ಹಿಂಗಂತೆ ಹಂಗಂತೆ ಅಂತ ಬರೀ ಅಂತೆಗಳಿಗೆ ಅದರಲ್ಲಿ ಆನ್ಸರ್ ಇರುತ್ತೆ.
ರಮೇಶ್ ಸರ್, ಬೇಸಿಕಲಿ ನಾನು software engineer. Before that short movies ಎಲ್ಲ ಮಾಡಿದ್ದೀನಿ. ಸೀರಿಯಲ್ಸ್ ಅಂತಂದರೆ ಲೈಕ್ ಶಾಂತಂ ಪಾಪಂ, ಅದರ ಕ್ರೈಮ್ ಎಪಿಸೋಡ್ಸ್ ಎಪಿಸೋಡ್ಸ್ ಎಲ್ಲ ಮಾಡಿದ್ದೀನಿ. This is my first movie. Basically ನಾವಿಬ್ಬರು ಏಯ್ಟ್ ಟೆನ್ ಇಯರ್ಸಿಂದ ಫ್ರೆಂಡ್ಸ್. ಒಂದು ಹೇಳಕ್ ನಾನು ತುಂಬ ಇಷ್ಟಪಡ್ತೀನಿ, ಈ ಮೂವಿನ ಸ್ಟಾರ್ಟ್ ಆದಾಗ ಅವ್ನು ಹೇಳ್ದಂಗೆ ಫಿಫ್ಟಿ ತೌಸಂಡ್ ಆ ಥರ ಬಜೆಟ್ ಇತ್ತು. ಬಟ್ ಸ್ಟಾರ್ಟ್ ಆಗ್ತಾ ಸ್ಟಾರ್ಟ್ ಆಗ್ತಾ ತುಂಬ ಕಷ್ಟಗಳು ಬಂದ್ವು. ಒಂದು ಸ್ಪೆಸಿಫಿಕ್ ಆಗಿ ಮೂವಿ ಅಂತ ಬಂದ್ರೆ ಎಲ್ಲರೂ ಕಷ್ಟ ಮಾಡೇ ಮಾಡ್ತಾರೆ, ಕಷ್ಟ ಅನುಭವಿಸೇ ಅನುಭವಿಸ್ತಾರೆ. ಲೈಕ್ ಅವ್ನು ಹೇಳ್ದಂಗೆ ಯಾವುದು ಸುಲಭ ಅಲ್ಲ. ಲೈಕ್ ಮದುವೆ ಆಗ್ಲಿ, ಒಂದು ಮನೆ ಕಟ್ಟೋದಾಗ್ಲಿ, ಒಂದು ಮೂವಿ ಮಾಡೋದಾಗ್ಲಿ, ಯಾವುದು ಸಹಿತ ಸುಲಭ ಅಲ್ಲ. ಎಲ್ಲಾ ಮೂವಿ ರಿಲೀಸ್ ಆದಾಗ್ಲೂ ಎಲ್ಲರೂ ಕಷ್ಟಪಟ್ಟೆ ಮಾಡ್ತಾರೆ ಸರ್. ಬಟ್ ಒಂದು ನಾನ್ ನಾನ್ ಪರ್ಸ್ನಲಿ ನಾನ್ ನೋಡಿದ್ದೆ sir, as a director, as a hero, on the situation sir, complete like Saturday ಆದ ತಕ್ಷಣ ಪೇಮೆಂಟ್ಸ್ ಇರಬೇಕಿತ್ತು. ಇವೊಂದು ನಾನ್ ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ನನ್ನ ಕಡೆಯಿಂದ ಎಷ್ಟಾಗಬೇಕು ಅಷ್ಟು ಮಾತ್ರ ಮಾಡೋಕ್ ಸಾಧ್ಯ. ಬಟ್ ಅವ್ನು ಮಾಡಿರೋ ಒಂದು ನನಗೆ ನನಗೆ ಇನ್ನೂ ನನಗೆ ಅದನ್ನ ಮರೆಯೋಕ್ಕಾಗ್ತಿಲ್ಲ ಸರ್. ಲೈಕ್ ಏನಂದ ಆನ್ the situation ಅಲ್ಲಿ ಸ್ಯಾಟರ್ಡೆ ಒಂದು ಪೇಮೆಂಟ್ಸ್ ಬಂದಾಗ ದುಡ್ಡಿರ್ಲಿಲ್ಲ, ಕಂಪ್ಲೀಟ್ ಆಗಿ ನಿಲ್ಲಾಗಿತ್ತು ಸರ್. ಒಂದು ಪ್ರೊಡ್ಯೂಸರ್ಸ್ ಇನ್ ಬಿಟ್ವೀನ್ ಬಂದ್ರು, ಅವ್ನು ಹೇಳ್ದಂಗೆ ಸ್ಟಾಪ್ ಆಯ್ತು. ಅವರ ಮಮ್ಮಿ ಮಂಗಲ್ಯ ಸರನ್ನ ಪ್ಲೆಡ್ಜ್ ಮಾಡಿ ಆ ಮನಿ ಅವತ್ತು ಕೊಟ್ಟ. ಅದೊಂದು ಸ್ವಲ್ಪ ಈಗಲೂ ನೆನ್ಸ್ಕೊಂತೀನಿ ಸರ್. ಯಾ, ಏನಾದ್ರು ಕೇಳಬೇಕು ಅಂದ್ರೆ ಕೇಳಿ ಸರ್.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಸರ್, ನನ್ನ ಪಾತ್ರ ಅಣ್ಣ ಮತ್ತೆ ತಮ್ಮ ಸರ್. ನಾನು ತಮ್ಮನ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕ್ಯಾರಿ ಓವರ್ ಆಗಿದೆ ಸರ್ ಅಣ್ಣ ತಮ್ಮನ ಪಾತ್ರ. ನೀವ್ ಹೇಳ್ದಂಗೆ ಮ್ಯಾಂಗ್ಳೂರ್ ರಿಲೇಟೆಡ್ ಮೂವಿ ಅಂತ ಅನ್ನೋದಾಗಿದ್ರೆ ಅಲ್ಲಿ ಮಾತ್ರ ರಿಲೀಸ್ ಆಗೋದು. ಇದು actually basically completely Kannada Mangalore slang ಅಲ್ಲಿ ಬಂದಿದೆ. ನಾನು ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಅಲ್ಲಿ ಮಾತಾಡಿದ್ದೀನಿ. ಈ ಒಂದು ಲೈಕ್ ಬ್ಯಾಂಗ್ಳೂರ್, ದಾವಣಗೆರೆ, ಹುಬ್ಳಿ ಸೈಡ್ ನಂದು ಆ, ಮಾತಾಡೋ ರೀತಿ. But I tried my level best, completely Mangalore slang ಅಲ್ಲಿ ಟ್ರೈ ಮಾಡಿದ್ದೀನಿ. Hope so everything looks good sir. Yeah, thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಾ ಶೆಟ್ಟಿ ಅಂತ. ಈ ಒಂದು ಸಿನಿಮಾದಲ್ಲಿ ನಾನು ರಮ್ಮಿ ಅವರ ಗರ್ಲ್ ಫ್ರೆಂಡ್ ಆಗಿ ಮಾಡಿದ್ದೀನಿ, ನಾಯಕಿ ನಟಿಯ ತಂಗಿಯಾಗಿ ಮಾಡಿದ್ದೀನಿ. ಸೊ ಎಸ್, ಒಂದು ಹಳ್ಳಿ ಹುಡುಗಿ ಕಲೀಲಿಕ್ಕೆ ಸಿಟಿಗೆ ಹೋಗಿ ಅಲ್ಲಿ ಹೇಗೆಲ್ಲ ಚೇಂಜ್ ಓವರ್ ಆಗುತ್ತೆ, ಅವಳ ಲೈಫಲ್ಲಿ ಏನೆಲ್ಲ ಕಷ್ಟ ಬರುತ್ತೆ, ಆ ಕಷ್ಟ ಅವಳ ಮನೆಯವರ ಮನೆಯವ್ರ ಮೇಲೆ ಹೇಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ತೋರಿಸೋ ಪಾತ್ರ ನಂದು ಇದರಲ್ಲಿ.
ಆ, ಇದು ಬೆರ್ಚಪ್ಪ ಎಪಿಸೋಡ್ ಇದೆಯಲ್ಲ, ಏನದು ಆ್ಯಕ್ಚುಲಿ?
ಹ್ಞೂ ಅದು ಜನವರಿ.
ಅದ್ ಮೂವಿ ನೋಡಿ ಸರ್, ಮೂವಿಯಲ್ಲಿ ಗೊತ್ತಾಗತ್ತೆ.
ಡೈರೆಕ್ಟರ್ ಕೇಳಬೇಕಲ್ಲ ನೀವು.
ಬೇರೆಲ್ಲ ಮಾತಾಡೋದು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೃಷ್ಟಿ ಕೊಯ್ಯೂರು ಅಂತ. ನಾನು ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿಲ್ಲ, ಆದ್ರೂ ಇವರ ಕಷ್ಟ ಎಲ್ಲ ನನಗೆ ಕಾಣ್ತಾ ಇದೆ. ಚೆನ್ನಾಗಿ ಮೂಡ್ ಬಂದಿದೆ ಅಂತ ಅನ್ಕೋತೀನಿ. ಟ್ರೈಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ ಸರ್.
Thank you.
And ಒಂದು ಆಕ್ಟರ್ ಆಗಿ, ಒಂದು ಡೈರೆಕ್ಟರ್ ಆಗಿ, ಒಂದು ಪ್ರೊಡ್ಯೂಸರ್ ಆಗಿ ಡೆಫಿನೆಟ್ಲಿ ತುಂಬಾ ಕಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿರ್ತೀನಿ. ಆ, ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಂಡ್ ಪ್ರಕಾಶ್ ತುಮಿನಾಡು ಮಾಮ ಕೂಡ ಆಕ್ಟ್ ಮಾಡಿದ್ದಾರೆ. ಆ, ಖುಷಿ ಆಯ್ತು ಅವ್ರನ್ನ ನೋಡಿ. ಅಂಡ್ ಟೆಕ್ನಿಕಲ್ ಟೀಮ್ ಆಗಿರ್ಬೋದು, ಟೆಕ್ನಿಷಿಯನ್ಸ್ ವರ್ಕ್ ಎಲ್ಲ ನೋಡಿದ್ದೀನಿ ನಾನು, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಮೂಡ್ ಬಂದಿದೆ ಅಂತ ಹೇಳಿಕ್ ಇಷ್ಟಪಡ್ತೀನಿ. Thank you.
ನೀವೇನು ಮಾಡಿದ್ದೀರಾ ಸಿನಿಮಾದಲ್ಲಿ?
ನಾನು ಆಕ್ಟರು, ಕಾಂತಾರದಲ್ಲಿ ಮಾಡಿದ್ದೀನಿ, ಈ ಸಿನಿಮಾದಲ್ಲಿ ಮಾಡಿಲ್ಲ.
ಈ ಸಿನಿಮಾ ಈ ಸಿನಿಮಾ
ಭಾಗ ಎರಡರಲ್ಲಿ ಇದ್ದಾರೆ ಇವರು.
ಆ, ಕಾಂತಾರದಲ್ಲಿ ಮಾಡಿದ್ದೀನಿ. ಅಂಡ್ ದೇಸಾಯಿ ಅಂತ ಒಂದು ಮೂವಿಲಿ ಮಾಡಿದ್ದೀನಿ. ಅಂಡ್ ಮಿಸ್ ನಂದಿನಿ ಅಂತ ಒಂದು ಮೂವಿಲಿ ಮಾಡಿದ್ದೀನಿ.
ಭಾಗ ಎರಡಲ್ಲಿ ಇದ್ದೀರಾ ಅಂತ.
ನೋಡಿ ವಿಶ್ವನಾಥ್ ಅವರು.
ಸರ್ ಒಂದು ನಿಮಿಷ ಸರ್. ಬಾಮ ಸರ್ ಆಗಲಿ, ಉಮೇಶ್ ಬಣಕರ್ ಸರ್ ಆಗಲಿ, ಅವ್ರನ್ನ ಮೆನ್ಷನ್ ಮಾಡ್ಲೇಬೇಕು ಸರ್. ನಾ ಆಕ್ಚುಲಿ ಈ ಮೂವಿದು ಆಡಿಯೋ ಲಾಂಚ್ ನಾವು ಮಂಗಳೂರಲ್ಲಿ ಮಾಡಿದ್ವಿ, ತುಂಬಾ ಚೆನ್ನಾಗೇ ಮಾಡಿದ್ವಿ. ನಾವು ಉಮೇಶ್ ಬಣಕರ್ ಸರ್ನ ತುಂಬಾ ಒಂದೇ ಒಂದ್ ಮಾತು ಸರ್, ಜಸ್ಟ್ ಒಂದ್ ಮಾತು ಕರೆದ ತಕ್ಷಣ ತುಂಬಾ ಓಕೆ ಅಂತಂದೆಲ್ಲ ಹೇಳಿದ್ವಿ. ಬಟ್ ಲಾಸ್ಟ್ ಮೂಮೆಂಟ್ ಅಲ್ಲಿ ನಮ್ ಕಡೆಯಿಂದಾನೇ ಪ್ರಾಬ್ಲಮ್ ಆಯ್ತು ಸೀರಿಯಸ್ಲಿ. ಅದಕ್ಕೆ ನಾನು ಸಾರಿ ಹೇಳಕ್ ಇಷ್ಟಪಡ್ತೀನಿ ಸರ್. ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸರ್ ಈ ಮೂವಿಗೆ, ಅದನ್ನ ನಾನು ಮೆನ್ಷನ್ ಮಾಡ್ಲೇಬೇಕಿತ್ತು. Thank you.
Mangaluru ಬಂದಿಲ್ಲ.
ಹಾ, ಮಂಗಳೂರು ಮಂಗಳೂರಲ್ಲಿ ಆಡಿಯೋ ಲಾಂಚ್ ಆಗಿದೆ ಸರ್ ಅಲ್ಲಿ.
ಸಂಘದ ಅಧ್ಯಕ್ಷ ಅಂತ ಎನ್ ಆರ್ ಕೆ ವಿಶ್ವನಾಥ್ ಅವರೇ ಹಾಗೂ ಆ, ನಿರ್ಮಾಪಕ ಸಂಘದ ಅಧ್ಯಕ್ಷ ಅಂತ ಉಮೇಶ್ ಬಣಕರ್ ಅವರೇ, ಭಾಳ ಚೆನ್ನಾಗಿ ಮಾತಾಡೋದು ವಿಶ್ವನಾಥ್ ಅವರು. ನೀವು ಯಾಕಂದರೆ ಬೇ- ಒಬ್ಬ ನಿರ್ಮಾಪಕ ಏನೆಲ್ಲ ಕಷ್ಟ ಬೀಳ್ತಾನೆ ಅಂದ್ರೆ ಬ- ಪ್ರತಿಯೊಂದು ವಿಸ್ತಾರವಾಗಿ ಹೇಳಿದ್ರೆ ಭಾಳ ಖುಷಿ ಆಯಿತು. ತಾ ಕೋಟಿ ಕೋಟಿ ತಂದಿರೋರು ನೋಡಿದ್ವಿ, ಖಾಲಿ ಮಾಡ್ಕೊಂಡು ಹೋಗಿರೋರು ನೋಡಿದ್ವಿ, ಖಾಲಿ ಕೈಯಲ್ಲಿ ಕಾವಾಲಿ ಆಡಿ ದುಡ್ಡು ತೊಗೊಂಡಿರೋದು ನೋಡಿದ್ವಿ ನಾವು. ಆ ಥರ ಭಾಳ ಕಷ್ಟಪಟ್ಟು ನಮ್ಮ ಅಲೋಕ್ ಅವರು ಮತ್ತು ಅವ್ರ ತಂಡ ಮಾಡಿದೆ. ಆಮೇಲೆ ಇನ್ನೊಂದು ವಿಶೇಷವಾಗಿ ನೆನ್ಸ್ಕೊಂಡು ನಿಜ ನಿಶ್ಚಿತನ ನೆನ್ಸ್ಕೊಳ್ಬೇಕು. ಒಬ್ಬ ಟೆಕ್ನಿಷಿಯನ್ ಆಗಿ ಬರೀ ಕ್ಯಾ ಸ್ಟುಡಿಯೋ ಒಳಗಡೆ ಕುಂತ್ಕೊಳ್ದೇನೆ ಒಬ್ಬ ನಿರ್ಮಾಪಕನಿಗೆ ಒಬ್ಬ ಟೆಕ್ನಿಷಿಯನ್ನು ಅಷ್ಟು ಸಪೋರ್ಟ್ ಮಾಡಿದಲ್ಲ, ಅವನ ಬಗ್ಗೆ ಭಾಳ ಖುಷಿ ಆಯಿತು ನಿಶ್ಚಿತ್. ನಿಜ ತುಂಬ thanks ನನ್ನ ವೈಯಕ್ತಿಕವಾಗಿ ಮತ್ತು ತಂಡದ ಪರವಾಗಿ thanks. ಇದೇ ರೀತಿ ಪ್ರತಿಯೊಬ್ಬ ನಿರ್ಮಾಪಕ ಸಪೋರ್ಟ್ ಮಾಡು, ಯಾಕಂದ್ರೆ ನಿರ್ಮಾಪಕನೇ ಮೇನ್ ಮೇಜರ್. ನಾನು ಹೇಳಿದಿಲ್ಲ, ಯಾರು ಏನು ಹೆದರ್ಬೇಕಾಗಿಲ್ಲ, ನಿರ್ಮಾಪಕನೇ ಅಲ್ಟಿಮೇಟ್. ನಿಮ್ಗೆ ಯಾವುದೇ ರಿಲೀಸ್ ಏನು ಏನು ಬಂದರೂ ಬನ್ನಿ ನನ್ನ ಹತ್ರ ಉಮೇಶ್ ಬಣಕರ್ ಹತ್ರ, ಖಂಡಿತ ನಿಮ್ಗೆ ಏನು ಸಹಾಯ ಮಾಡ್ತೀವಿ. ಯಾಕಂದ್ರೆ ಪಾಪ ಕೆಲವು ಟೆಕ್ನಿಕಲ್ ಇಶ್ಯೂ ಎಲ್ಲ ಅನುಭವಿಸಿದ್ರು, ನನ್ಗೆ ಗೊತ್ತಿದೆ. ಹ್ಞೂ ಹಾಗಾಗಿ ನೀವೇನು ಇದ್ದಾಗ ನಾವೆಲ್ಲ ಇದ್ದೀವಿ, ಮಾಡಿ. ಖಂಡಿತವಾಗ್ಲೂ ಕುಡ್ಲ ನಮ್ದೂರು ಕೂಡ ಪಾರ್ಟ್ ಟು ಕೂಡ ತೆಗೆಯೋ ಮಟ್ಟಕ್ಕೆ ಭಗವಂತ ನಿಮ್ಮ ಆಶೀರ್ವಾದ ಖಂಡಿತವಾಗ್ಲೂ ಇರುತ್ತೆ. ಮಾಡಿ ಸರ್, ಗುಡ್ ಲಕ್, ಒಳ್ಳೆಯದಾಗಲಿ.